ಫಕ್. ನೋಡಿ ಯಾವ ಥರ ಫ್ಲ್ಯಾಗ್ಸ್ ಹಾಕಿದ್ದಾರೆ ಇಲ್ಲೆಲ್ಲ. ಕ್ರೇಜಿ. ಕೋಟ್ಸ್ಗಳು ಚೆನ್ನಾಗಿ ಹಾಕಿದ್ದಾರೆ ಇಲ್ಲಿ. ಕೋಟ್ಸ್ ಅನ್ನೋದಕ್ಕಿಂತ ಸೇಫ್ಟಿ ಕಾಷನ್ಸು ಏನಂದರೆ, "This is not rally, enjoy the valley" ಅಂತ ಹಾಕಿದ್ದಾರೆ. ವ್ಯಾಲಿ ಎಂಜಾಯ್ ಮಾಡಿ, ರ್ಯಾಲಿ ಮಾಡೋಕೆ ಹೋಗ್ಬೇಡಿ ಅಂತ. ಆನ್ the way ಅಂತ ಫಾಲ್ಸ್ ಸಿಕ್ಕಿದೆ ನೋಡಿ ಸ್ನೇಹಿತರೆ. ಎಲ್ಲ ಫೋಟೋ ತೆಕ್ಕೊಂತಿದ್ದಾರೆ. Crazy. Border Roads Organisation, Nechiphu tunnel crazy ಆಗಿದೆ. ನೆಚಿಪು ಟನಲ್. ಗಂಟ್ಲೆ ಹೋಗ್ಬಿಟ್ಟೆ. ಓ ಸ್ನೇಹಿತರೆ, ಏ crazy crazy crazy. It's a crazy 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 feeling. It's a crazy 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 feeling. Pam pa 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 pam pa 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 pa. Crazy ಆಗಿತ್ತು ಗುರು ಟನಲ್ಲು. ಇವಾಗ ಜೋಶ್ ಜೋಶ್ ಜೋಶ್. ಏ ಶಿಶಿರ್, ನೋಡಿ ಸ್ನೇಹಿತರೆ, ಅಲ್ಲಿ ಲ್ಯಾಂಡ್ ಸ್ಲೈಡ್ ಆಗಬಾರ್ದು ಅಂತ ಫುಲ್ಲು ಇದು ಪ್ಯಾಚಪ್ ಮಾಡ್ತಿದ್ದಾರೆ. ಏನು ಪ್ಯಾಚಪ್ ಮಾಡ್ತಿರೋದು ಅದು?
ಮ್ಯಾಟ್ ಹಾಕಿ ಮ್ಯಾಟ್ ಮೇಲೆ ಮತ್ತೆ ಕಾಂಕ್ರೀಟ್ ಹಾಕಿ.
ಹಾಂ, ಕಾಂಕ್ರೀಟ್. ಈಗ ಮ್ಯಾಟ್ ಹಾಕಿದಾರಲ್ಲ ಅದ್ರ ಮೇಲೆ ಹಂಗೆ ಕಾಂಕ್ರೀಟ್ ಹಾಕ್ತಾರೆ ನೋಡಿ. ಈ ಥರ ಕಟ್ಕೊಂಡು ಹೋಗ್ತಾರೆ, ಏನು ಬೀಳ್ಬಾರ್ದು ಕೆಳಗಡೆ ಅಂತ. ಅಮ್ಮ, ಯಾರು? ಗೌತಮ್ ಅವರ? ಏ, ಏನ್ರ ಮಾಡ್ತಿದ್ದೀರಾ? ಆರಾಮ ಮಲ್ಕೊಂಡು ಅವ್ರ ಮೇಲೋಗಿ ಸಿಗರೇಟ್ಸ್ ಎತ್ಕೊಂಡು.
ಲ್ಯಾಂಡ್ಸ್ಕೇಪಿಂಗ್ ಸೂಪರ್.
Any time is safety time. ಸಖತ್ ಕಾಷನ್ಸ್ ಹಾಕಿದ್ದಾರೆ ಸ್ನೇಹಿತರೆ, ಇಲ್ಲಂತೂ ಸಖತ್ತಾಗಿ ಹಾಕಿದ್ದಾರೆ. ದೇವಸ್ಥಾನ ಏನೋ ಅದು ಮೇಲ್ಗಡೆ ಇರೋದು, ಎಷ್ಟು ಸಖತ್ತಾಗಿದೆ ನೋಡಿ. ಕೆಳಗಡೆ ವ್ಯಾಲಿ ಹರಿತಾ ಇದೆ. Strength is life, weakness is death. ಏನು ಕ್ರೇಜಿಯಾಗಿ ಹಾಕೋರೆ ಗುರು. Donate blood but not on roads. Oh crazy ಗುರು, ಎಷ್ಟು ಸಖತ್ತಾಗಿ ಬರ್ದಿದ್ದಾರೆ ಅಂದರೆ ಸ್ನೇಹಿತರೆ, ಡೊನೇಟ್ ಬ್ಲಡ್ಸ್ ಅಂತೆ but not on road. So ಅವ್ರು ಹೇಳ್ತಿರೋದು ನಿಧಾನಕ್ಕೆ ಆರಾಮಾಗಿ ಹೋಗಿ, ಒಂದು ರಿಪೀಟ್ ಆಗಿಲ್ಲ, ಎಲ್ಲ ಬೇರೆ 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 ಬರ್ದಿರೋದು. ಅಯ್ಯೋ, I think land slide ಆಗಿರುತ್ತೆ. ಓ ಗುರು, ಲ್ಯಾಂಡ್ ಸ್ಲೈಡ್ ಫುಲ್ಲು ರೋಡಿಗೆ. ಜಸ್ಟ್ ಒಂದು ಸ್ವಲ್ಪ ಹೊತ್ತು ಮುಂಚೆ, ಹಾಫ್ ಆನ್ ಅವರ್ ಮುಂಚೆ ಆಗಿರೋದು ಅನ್ಸುತ್ತೆ ನೋಡಿ. ಎಲ್ಲ ವೆಯ್ಟ್ ಮಾಡ್ಬೇಕು ಇವಾಗ. ಈ ಥರ ದೊಡ್ಡ ದೊಡ್ಡದಾಗಿ ಬಂಡೆಗಳು ಆಗೋಯ್ತು ಅಂದರೆ ಇದೇ ಥರ 2 ಅವರ್ಸ್ ಬ್ಯಾಕ್ ಅಂತೆ ಸ್ನೇಹಿತರೆ. ಇದೇ ಥರ ಬಂಡೆಗಳೇನಾದ್ರು ಬಿತ್ತು ಅಂದರೆ ಅಷ್ಟೇ, ಹೋಗೋಕ್ಕೆ ಆಗಲ್ಲ ಗುರು, ಒಂದು ದಿನ ಎಲ್ಲ ವೇಸ್ಟ್ ಆಗೋಗ್ಬಿಡುತ್ತಿಲ್ಲ ಆ ಥರ. ಅದನ್ನು ಕ್ಲಿಯರ್ ಮಾಡೋಕ್ಕೆ ಒಂದು ಹಾಫ್ ಆನ್ ಅವರ್ ಬೇಕು, ಹಾಫ್ ಆನ್ ಅವರ್ ಮೇಲೆ ಬೇಕು. ಸೊ ಬನ್ನಿ ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ನೋಡಿ ಫೋಟೋ ತೆಗಿತಿದ್ದಾರೆ ಇಲ್ಲಿ, ಎಲ್ಲ ಫೋಟೋಸ್ ತೆಕ್ಕಂತ ಇದ್ದಾರೆ. ಕರ್ನಾಟಕ ಕ್ಲಿಯರ್ ಮಾಡಿದ್ದಾರೆ ಸ್ನೇಹಿತರೆ, ಸ್ವಲ್ಪ ಎಲ್ಲ ಪಾಸ್ ಆಗ್ತಿದ್ದಾವೆ. ಬ್ರೋ ಮೆಮೊರಿ ಕಾರ್ಡ್ ಹುಷಾರು, ಇದನ್ನು ಎಲ್ಲನ ಬಿಟ್ಬಿಟ್ಟಿರ ಆಮೇಲೆ. ಹ್ಞೂ ತವಾಂಗ್ ಫಕ್ ಸ್ಕಿಡ್ ಫುಲ್ ಸ್ಲ್ಯಾಂಟ್ ಆಗೋಗ್ಬಿಡ್ತು.
ಏರ್ ಕಮ್ಮಿ ಆಯ್ತಾ ಗುರು? ಮುಂದಕ್ಕೆ ತೆಳ್ಳು. ಹಾಂ, ವಾಬಲ್ ಹಿಂಗಿಂಗಾಗಿ ಹೋಗ್ಬಿಡ್ತು, ನೀರಿರೋದಕ್ಕೆ ಅನ್ಸುತ್ತೆ. ಸಾಕು ಬಿಡು ಗುರು, ಆಗಲ್ಲ ಸ್ಟ್ಯಾಂಡ್ ಹಾಕೋಕ್ಕೆ.
ಬೈ ಗಾಡಿ ಸರಿ ಆಗ್ತದೆ.
ಏನೂ ಆಗಿಲ್ಲ ತಾನೇ? ಹೇಳಿ ನೋಡ್ದಾ?
ಇವಾಗ ವಿಡಿಯೋ ಆನ್ ಮಾಡೋಣ ಅಂತ ನೋಡಿದೆ ಬೈ, ಆನ್ ಮಾಡಲಿಲ್ಲ ಅಷ್ಟೇ.
ಹಾಂ,
ವಿಡಿಯೋ ಆನ್ ಮಾಡಲಿಲ್ಲ.
ಥೂ
ಎಷ್ಟು ಮೇಲೆ
ಬ್ರೋ, ಗಾಡಿ ಫುಲ್ ನಾನು ಬಿದ್ದಿದ್ದು ನೋಡ್ದಾ? ಫುಲ್ ಎಳ್ದಾಡ್ಬಿಡ್ತು ಆ ನೀರಿರೋದಕ್ಕೋ ಏನಕ್ಕೋ.
ಏನು ಗಾಡಿ ಏನಾದ್ರು ಆಗಿತ್ತಾ ಇಲ್ಲ ನಿಮ್ಗೇನಾದ್ರು ಆಗಿತ್ತಾ?
ನನಗೇನೂ ಆಗಿಲ್ಲ, ಕೆಳಗಡೆ ಬಿದ್ದೆ.
ಜೋರಾಗಿ ಬೀಳಿಲ್ಲ ಏನು?
ನಿಧಾನ
ಸ್ಲೋ ಎಳ್ದಾಡ್ದಾಗಲೇ ಸ್ಲೋ ಮಾಡಿಕೊಂಡೆ, ಆಮೇಲೆ ಫುಲ್ ಸ್ಕಿಡ್ಡೇ ಆಗ್ಬಿಡ್ತು, ಫುಲ್ ಗಾಡಿ ಎಳ್ದ್ಬಿಡ್ತು ಒಂದೇ ಕಡೆ.
ಗಾಡಿಗೇನು ಆಗಿಲ್ವಾ?
ಏನಾಗಿಲ್ಲ.
ಓ, ಎರಡೂ ಕಡೆ ಬಿತ್ತಾ?
ಇಲ್ಲ, ಅದು ಮುಂಚೆದದು. ಯಪ್ಪ ಹೆಂಗೆ ಆಡಿಸ್ಬಿಡ್ತು ಗೊತ್ತಾ ಬ್ರೋ, ಹಿಂಗೆ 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 ಆಗೋಯ್ತು ಗಾಡಿ ಫುಲ್ಲು.
ಬಟ್ ಫೈನ್ ತಾನೇ ಏನು ತೊಂದರೆ?
ಫೈನ್ ಫೈನ್ ಫೈನ್, ಏನಿಲ್ಲ.
ಅವ್ರಿಗೂ ಸ್ಲೋ ಡೌನ್ ಆಗಕ್ಕೆ ಹೇಳಿದೆ ಗೌತಮ್ಗೆ.
ಯಾರಿಗೆ ಹೇಳ್ಬಾರ್ದಾಗಿತ್ತು, ಹೋಗಿ ಪಾಸ್ ಆಗೋಣ ಅಷ್ಟೇ.
ಏಕೆ?
ಏನಾಗಲ್ಲ ಟಾಪರ್ಸ್
ಬೆಂಡ್ ಗೆಂಡು ಆಯಿತಾ?
ಇಲ್ಲ ಇಲ್ಲ.
ಬನ್ನಿ ಹೋಗೋಣ.
ಹ್ಞೂ ನಡಿ. ಮುಂದೆ ನಡಿ. ಇದೇನಾ ಲೈಟ್ ಹಾಕ್ಸಿದ್ದು ನೀವು?
ಹ್ಞೂ ಹಾಂ ಬರುತ್ತೆ ನೋಡಿ ಸ್ನೇಹಿತರೆ.
ಬರುತ್ತಾ ಲೈಟ್ ಬರುತ್ತಾ?
ಎಷ್ಟು ನಿಧಾನಕ್ಕೆ ಇದ್ದೆ, ಎಳ್ದಾಡ್ಬಿಡ್ತು ಗಾಡಿ ಆ ಕಡೆ ಈ ಕಡೆ. ಫಾಕ್.
ಆಗುವುದೆಲ್ಲ ಒಳ್ಳೆಯದಕ್ಕೆ. ಬನ್ನಿ ಹೋಗೋಣ, ಏನೂ ಮಾಡೋಕ್ಕಾಗಲ್ಲ. I thought it was recording. ಆವಾಗಿನೂ of ಮಾಡಿದೆ, ಮುಂದೆ ಪಾಸ್ ಆದೆ. ನಾಗ ಮಂದಿರ ಅಂತ ಸ್ನೇಹಿತರೆ. ಲ್ಯಾಂಡ್ಸ್ಕೇಪ್ ಹೆಂಗೆ ಕಾಣಿಸುತ್ತೆ ಮನೆ ನೋಡಿ, ಎಲ್ಲೆಲ್ಲಿ ಕಟ್ಟಿದ್ದಾರೆ. ಬೆಟ್ಟ ಎಲ್ಲ ನಮ್ಮದೇ ಅಂತ ಕಟ್ಕೊಂಬಿಟ್ಟವ್ರ ಮನೆ.
Bro, 1 kilometre bro.
ಬನ್ನಿ ಬನ್ನಿ ಮುಂದೆ ನೋಡೋಣ, ಬನ್ನಿ ಬನ್ನಿ, ಏನೂ ಮಾಡೋಕ್ಕಲ್ಲ, ಬರ್ತಾನೇ ಇರಬೇಕು.
ಟೆಂಗ 1 ಕಿಲೋಮೀಟರ್ ಅಂತೆ, ಟೆಂಗಾದಲ್ಲೇ ಹಾಕ್ಸ್ಬೇಕಿನ್ನ.
ಹಾಂ,
0 ಕಿಲೋಮೀಟರ್ಸ್.
ಏ BMWದು ಫ್ಯೂಯಲ್ ಖಾಲಿ ಆಗಿಬಿಟ್ಟಿದೆ. ಸೊ ರೇಂಜ್ 0 ನಿಂತೋಯ್ತಾ? ರೇಂಜ್ 0 ತೋರಿಸ್ತಿದೆ. ಇನ್ನೊಂದು 2-3 ಕಿಲೋಮೀಟರ್ಸ್ ಅಂದರು, ಅಲ್ಲಿ ಕೇಳಿದ್ವಿ. ಬನ್ನಿ ಫಸ್ಟು ಪೆಟ್ರೋಲ್ ಪಂಪ್ ಹೋಗೋಣ. ಗುರು ಜಾಸ್ತಿ ಬೆಂಡ್ ಕಾಣಿಸ್ತಾಯ್ತಾ ಪ್ಯಾನಿಯರ್ಸು?
ಏನ್ ಬೆಂಡಾಗಿಲ್ವಲ್ಲ, ಏನು ಕಾಣ್ತಿಲ್ಲ ನಮ್ಗೆ. ಯಾರು ಹೇಳಿದ್ ಬೆಂಡಾಗೈತೆ ಅಂತ?
ಗೌತಮ್ ಅವರು
ಹೌದಾ?
ಏನು ನನಗೂ ಅನ್ನಿಸ್ಲಿಲ್ಲ ಆಗಿರೋದು. ಅಲ್ಲಿ ನೀರೆಲ್ಲ ಇತ್ತು ಗುರು, ಎಳ್ದಾಡ್ಬಿಡ್ತು
ನೋಡ್ಕೊಂಡು ಬರ್ಬೇಕಲ್ಲ.
ಬ್ರೋ. ಎಷ್ಟು ನಿಧಾನಕ್ಕೆ ಬಂದೆ ಬ್ರೋ. ಏ ಟೈ
ಹಾಕ್ಸ್ಬೇಕಾಗಿತ್ತು ರೈಸ್. ನಾನು ಹೇಳ್ದೆ, ಏನ್ ಹಾಕ್ಸಿಲ್ಲ, ರೈಸ್ ಹಾಕ್ಸು ಚೆನ್ನಾಗೈತೆ ಅಂದೆ. ಸೂಪರ್ ಆಗೈತೆ ರೈಸು ನೂರಾರು.
ಹಾಂ ಎಷ್ಟದು?
ಗೊತ್ತಿಲ್ಲ ಎಷ್ಟೋ ಏನೋ, ನಾನು ಇದಕ್ಕೆ ಹಾಕ್ಸಿದ್ನಲ್ಲ ಕ್ಲಾಸಿಕ್ಕು 500.
ಹಾಂ ಸರಿ, ಗಾಡಿಗೇನು ಆಗಲಿಲ್ಲಪ್ಪ ನಕ್ಕನ್. ಫೈನಲಿ ಪೆಟ್ರೋಲ್ ಬಂಕ್ ಸಿಕ್ಕಿದೆ ಸ್ನೇಹಿತರು ನಮಗೆ. ಪೆಟ್ರೋಲ್ ಹಾಕ್ಸು. ನಂದು ಇನ್ನೂ ಅರ್ಧ ಟ್ಯಾಂಕ್ ಇದೆ ನಂದು, ಇನ್ನೂ ಫುಲ್ ಮಾಡಿಸ್ಬಿಡೋಣ, ಯಾಕೆ ಮತ್ತೆ ಮುಂದೆ ಸಿಗಲಿಲ್ಲ ಅಂದರೆ ಸುಮ್ಮನೆ ಟೆನ್ಷನ್ಗಳು. ನೋಡಿ ಅವ್ರದ್ದು ಖಾಲಿನೇ ಆಗೋಗ್ಬಿಟ್ಟಿತ್ತು. ಇಲ್ಲ ಸ್ನೇಹಿತರೆ, ಖಾಲಿಯಾಗಿತ್ತು.
ಗಾಡಿ
ಸ್ವಲ್ಪ ತಳ್ದಲ್ಲಿ ಖಾಲಿ ಆಗಿತ್ತು ತಾನೆ? ಇರಲಿಲ್ಲ. ಎಲ್ಲೈತು ತೂತು? ಹ್ಞೂ, ಕಾಣಿಸ್ತೈತೆ. ಗಾಡಿಯಿಂದ ಆನ್ ಆಗುತ್ತೆ, ಆಗುತ್ತೆ ಕರೆಕ್ಟು. ಹಸ್ಕಿ ಹಸ್ಕಿ ನೋಡ್ದ, ಏನು ನೋಡ್ದೆ ಬ್ರೋ? ಹ್ಞೂ, ಯಾವ್ದು ಬ್ರೋ? ಹಸ್ಕಿ ಚೆನ್ನಾಗಿದೆಯಾ, ಹಸ್ಕಿ ಹಿಡ್ಕೊಂಡಿರೋದು ಚೆನ್ನಾಗಿದೆಯಾ? ಹಸ್ಕಿನಾ? ಓ, ಗಾಡಿನ ಕಾರ ಗುರು? ಕಾರ 23 24 ಲೀಟ್ರ್ ಇಡ್ಸೈತೆ ಭಯ. ಯಪ್ಪ, ಪೆಟ್ರೋಲ್ ಸ್ಪಾನ್ಸರ್ ಫ್ರಮ್ ಅಭಿ.